ಬ್ಯಾಂಗಲ್ ಬಂಗಾರ ಅಲ್ಲ, ಬ್ಯಾಂಗಲ್ ಬಂಗಾರಿ. ನನ್ನ ದುಶ್ಮನ್ ಸಿಸ್ಟರ್ ಹೇದ್ರೆ ಹೆಸರೇನಜ್ಜಿ?
ಸೀತಮಾತೆ.
ಸ್ಮೈಲ್ ಚೆನ್ನಾಗದ ನಿಮ್ದು.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ.
Hi guys, welcome back to my YouTube channel. ಇವತ್ತಿನ ಕಂಟೆಂಟ್ ಏನು ಅಂದರೆ, ನಾನು ನನ್ನ ತಂಗಿ ಮಕ್ಕಳು ನೋಡೋಕೆ ಹೋಗ್ತಾ ಇದ್ದೀನಿ. ಏನೇನು ತರಲೆ ಮಾಡಿದೆ ಅಂತ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್.
ನನ್ನ ತಂಗಿ ಮಕ್ಕಳಿಗೆ ಮೇವು ತಗೋತಾ ಇದ್ದೀನಿ ಗೈಸ್.
ಬಂದಿದ್ದೀನಿ ಗೈಸ್, ನನ್ನ ತಂಗಿ ಮಕ್ಕಳ ರಿಯಾಕ್ಷನ್ ನೋಡಿ.
ಅಂತರಗಂಗೆಯ ಮಂಜುಳ ಮಂಜುಳ ನಾದದ ಹಾಗಿವಳು.
ಕೂದ್ಲಿಲ್ದಾರ ಹೂ ಮುಡ್ಕೊಂಡಿದೆಯಲ್ಲ ಮುಂಡ, ಕಾಲ್ ತೊಳೆಯಕ್ ನೀರ್ ಕೊಡು. ಹೂ ನೋಡು ಹೂವ. ಗೈಸ್, ಇವಳೆ ಗೈಸ್ ನನ್ನ ದುಶ್ಮನ್ ಸಿಸ್ಟರ್. ಹೇದ್ರೆ ಗುಡ್ಡೆ ಹಾಕಿದೆಯಲ್ಲ, ಮೊಸರು ತೊಳೆಯಕ್ಕಿಲ್ವಾ?
ನಿಮ್ಗೆ ಯಾಕೆ ಬೇಕದು?
ಒಂಬತ್ತನೇ ತಾರೀಕು ಬಂದು ರಾಖಿ ಕಟ್ಬಿಟ್ಟು ಕಾಲ್ ನೀರ್ ತೊಳೆದು ಕುಡ್ಕೊಂಡು ಬುದ್ಧಿ ಒಳ್ಳೆ ಬುದ್ಧಿ ಕೊಡ್ಲಿ ನಂಗೆ ದೇವ್ರು ಅನ್ಕೊಂಡು.
ಎಲ್ಲ ಜನುಮದಲ್ಲಿಯೂ ನನ್ನ ತಂಗಿಯಾಗು ನೀ.
ಏನ್ ಬರಲ್ಲ, ನಾಚ್ಕೊಬೇಡ ಬಿಡು, ಆಯ್ತು. ಬರೀ ಏನು ಏನು ನೆನೆ ಹೋಗಿದೆ, ಅದಕ್ಕೆ ನಾಚ್ಕೊಂಡೆ. ಎತ್ತು ತಲೆನಾ ಎತ್ತು ಕಿತ್ತೊಂದೊಂದು ಸಮಜ ತೋರ್ಸು ಏನೇನ್ ಬರ್ತಿದೆ ಅಂತ. ನೆನ್ನೆ ಏನೇನ್ ಬರ್ಸಿದ್ರು ರೀ? ಏನೇನ್ ಬರ್ಸ್ತಾರೋ? ಹಾ, ಸುಬ್ಬನ ಹೆಂಡತಿ ಹಾಕೊಂಡೊಂದು ಸೌಂತಿ. ಮುಂದೆ ಕೇಳು. A B C D rubber ಗಾಡಿ ಸುಬ್ಬನ ಹೆಂಡತಿ ಹಾಕೊಂಡೊಂದು ಸೌಂತಿ, ಕರೆಕ್ಟ್ ತಾನೆ? ಬ್ಯಾಂಗಲು ಬಂಗಾರ ಅಲ್ಲ, ಬ್ಯಾಂಗಲು ಬಂಗಾರಿ. ಎದ್ದು ಮೇಕ ಡ್ಯಾನ್ಸ್ ಮಾಡ್ರಿ ಬಂಗಲ ಬಂಗಾರ ಹಾಕ್ತಿ. ಎದ್ದು ಸಣ್ಣ ಮೇಕ. ಇದೊಂದು ಫಂಕ್ಷನ್ ಐತೆ ಗೈಸ್, ಫ್ರೀ ಮೀಲ್ಸ್, ಅದಕ್ಕೆ ಊಟಕ್ಕೆ ಹೋಯ್ತಾ ಇದೀವಿ. ದೇವಸ್ಥಾನದಲ್ಲಿ ಊಟ ಐತೆ ನೀವೇ? ನೀವು ಮಾಡಿದ್ರೆ ಊಟನಾ? ನಿಮ್ಮ ಹೆಸರೇನಜ್ಜಿ?
ಸೀತಮಾತೆ.
ಮೈಲ್ ಚೆನ್ನಾಗದ ನಿಮ್ದು. ನೋಡಿ ಚೆನ್ನಾಗಿ ಆಡಿದ್ರಿ.
ಕಳ್ಳೀವಳು ಅಯ್ಯೋ ಕಳ್ಳೀವಳು ನನ್ನ ಕೊಂದೆ ಬಿಟ್ಟ.
ಆನಂದ ಪರಮ
ಆನಂದ ಪರಮಾನಂದ.
ಏಯ್, ಇದಕ್ರಲ್ಲ ಸ್ಕೂಲ್ಗೆ ಹೋಗಿಲ್ವಾ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಓ, ಏನಾರ ಫಂಕ್ಷನ್ ಆದ್ರೆ ತಿನ್ನಕ್ ಉಳ್ಕೊಬಿಡೋದು, ಸ್ಕೂಲ್ ಹೋಗಿಲ್ವಾ? ಎಷ್ಟೊತ್ತಿಗೆ? ಓ, ಇವತ್ತು ಶನಿವಾರನಾ? ನಿಮ್ ಸರ್ ಹೆಸ್ರು ಏನಂತೆ? ಚೆನ್ನಾಗಿದೆ ಒಂದ್ರಲ್ಲ ನೀನು ಒಂಥರ ಹೀರೋ ಥರ. ನೀನ್ ಯಾಕ್ಲ ಹಿಂಗ್ ನಿಂತಿದೆ? ಅಯ್ಯೋ ಅಯ್ಯೋ, ಅವ್ನ್ ಸ್ಮೈಲ್ ನೋಡ್ಲು. ಅಯ್ಯೋ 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 ಅಯ್ಯೋ. ಓ, ಯೂಟ್ಯೂಬಲ್ಲಿ ಬರ್ತಿದ್ದಾರೆ ನೋಡಿ ಇವತ್ತು. ಯೂಟ್ಯೂಬ್. ಅಯ್ಯೋ ಅಯ್ಯೋ, ಬಿದ್ದು. ಲೋ, ಅಲ್ಲಿ ಹೋಗಿ ಊಟ ಮಾಡ್ದೆ ನೀನು? ಎಷ್ಟು ಕೆ ಜಿ ಉಂಡ ಮರ ನೀನು? ಲೋ, ನಿನ್ನ ಹೆಸರು ಏನಂತೆ? ಲೋ, ನಿನ್ನ ಹೆಸರು ಆಯ್ತು, ಅಲ್ಲಿ ಇರ್ಲಿ. ನನ್ ಬೇಟ ಹಂಗೆ ನಿಂತ್ಕೊತ ಕಣ.
ಅಲ್ಲಲ್ಲಲ್ಲಲ್ಲಲ್ಲ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನಿನ್ನ ಹೆಸರೇನಂತೆ? ಸುಂದರ ಅಂತ ನಿನ್ನ ಹೆಸರು? ಕೆಲಸನ ನಿಂಗ ಮನೆ ಕುಂತ್ಕೊಂಡು. ಓ, ಕೋಪನೂ ಬಂದ ನಿಂಗ? ನಾಚಿತಾ ಇದೆಯಾ? ನೀರ್ ಹಾಕ್ತಿಲ್ವಾ? ಯಾವಾಗ ತನ ಮಾಡ್ದೆ ಮತ್ತೆ ನೀನು? ಏಯ್, ಒಂಥರ ಅಡ್ಗೆ ಮಾಡ್ದೆ ನೀನು? ಹ್ಮ್.
No way.
Monday Monday ಹೇಳು ನೀನು. ಜನ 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 ಎಷ್ಟು ಹೇಳು ಹೇಳು. ಹಾ, ಇಲ್ಲ, ಜನವರಿ ಫೆಬ್ರವರಿ ಹೇಳು. ಆಯ್ತು. ಹಾ, ಹೇಳು ಹೇಳು.
Sunday, Monday, Tuesday, Wednesday, Thursday, Friday, Saturday.
ಮಧ್ಯಾಹ್ನ ಉಂಡೆ.